ಒಂದ್ಸಲ ಏನಾಯ್ತಂದ್ರೆ, ಕಾಡಲ್ಲಿ ವಾತಾವರಣ ತುಂಬಾನೇ ಚೆನ್ನಾಗಿತ್ತು. ಪ್ರಾಣಿಗಳೆಲ್ಲ ಕಾಡಲ್ಲಿ ತುಂಬಾ ಸಂತೋಷವಾಗಿ ಆಟ ಆಡ್ಕೋತಾ ಇತ್ತು. ಆಗ ಭೂಮಿಯಲ್ಲಿ ಭಯಂಕರವಾದ ಶಬ್ದ ಒಂದು ಕೇಳಿಸುತ್ತೆ. ನೋಡಿದ್ರೆ ಮೋಟು ಓಡೋಡ್ತಾ ಬರ್ತಾ ಇರುತ್ತೆ. ಆಗ ಯಾವ್ದೋ ಒಂದು ಘೋರವಾದ ಪ್ರಾಣಿ ಕೋಪದಿಂದ ಓಡಿ ಬರ್ತಾ ಇರೋ ತರ ಕಾಣಿಸುತ್ತೆ. ಅದನ್ನು ನೋಡಿ ಜಂತುಗಳೆಲ್ಲ ಭಯಪಟ್ಟು ಓಡ್ಬಿಡುತ್ತೆ. ಆದ್ರೆ ಕುರಿ ಭಯದಿಂದ ಓಡದೆ ಅಲ್ಲೇ ನಿಂತ್ಕೊಂಡ್ಬಿಡುತ್ತೆ. ಮೋಟು ಜೋರಾಗಿ ಓಡ್ ಬಂದು ಕುರಿನ ಜೋರಾಗಿ ಗುದ್ಬಿಡುತ್ತೆ. ಅದು ದೂರ ಹೋಗಿ ಬೀಳುತ್ತೆ. ಅದೇ ಕೋಪದಿಂದ ಜೋರಾಗಿ ಓಡಿ ಅಲ್ಲಿರುವ ಮರನ ಕೂಡ ತಳ್ಬಿಡುತ್ತೆ. ಬಿದ್ದಿರೋ ಮರನ ನೋಡಿ ಅದು ನಗ್ತಾ ಇರುತ್ತೆ.
<laughs>
ಅಲ್ಲಿರುವ ಜಂತುಗಳೆಲ್ಲ ಕುರಿನ ನೋಡೋದಕ್ಕೆ ಅಲ್ಲಿಂದ ಹೋಗುತ್ತೆ. ಅವರು ಬರೋದನ್ನ ನೋಡಿ,
ಕುರಿಮರಿ, ನಿಂಗೇನೂ ಆಗಿಲ್ಲ ತಾನೆ?
ಕುರಿ ನೋವ್ನಲ್ಲೂ ಎದ್ದು ನಿಂತ್ಕೊಂಡು ಅವ್ರ ಹತ್ರ ಹೀಗೆ ಹೇಳುತ್ತೆ.
ಇಲ್ಲ, ತಾಗಿಲ್ಲ, ಆದ್ರೆ ತುಂಬಾ ನೋಯ್ತಿದೆ.
ಮೋಟು, ನೋಡ್ಕೊಂಡು ಓಡೋಕ್ಕಾಗಲ್ವಾ ನಿಂಗೆ? ಕುರಿಮರಿಗೇನಾದ್ರೂ ಆಗಿದ್ದಿದ್ರೆ?
ನೀನ್ ಯಾವಾಗ್ಲೂ ಹೀಗೆ ಮಾಡ್ತೀಯ. ಯಾವ್ದಾದ್ರೂ ಪ್ರಾಣಿಗಳಿಗೆ ನೋವು ತೋರಿಸ್ತೀಯ. ಮತ್ತೆ ದಿನಾಲು ನಿನ್ನಿಂದ ಯಾವ್ದಾದ್ರೂ ಮರ ಬಿದ್ದೇ ಬೀಳುತ್ತೆ.
ಇದರಲ್ಲಿ ನನ್ನ ತಪ್ಪೇನಿಲ್ಲ. ಈ ಕೊಂಬನ್ನ ನಂಗೆ ಆ ದೇವರು ಕೊಟ್ಟಿದ್ದಾನಲ್ಲ, ಇದ್ರಿಂದ ಯಾರಿಗಾದ್ರೂ ಹೊಡೆಯೋದಿದ್ರೆ, ಮರ ಬೀಳ್ಸ್ದಿದ್ರೆ ನಂಗೆ ಸಮಾಧಾನ ಇಲ್ಲ. ನಿಮ್ಮನ್ನ ನೀವು ಕಾಪಾಡ್ಕೊಳ್ಳಿ.
ನಿಂಗ್ ಸರಿ ಕಾಣ್ಸಲ್ಲ ಅನ್ಸುತ್ತೆ, ನಂಗೆ ಎರಡು ಹಲ್ಲಿದೆ. ನಿನ್ನ ಕೊಂಬಿಗಿಂತ ದೊಡ್ಡದು. ಇದ್ರಿಂದ ನಾನು ಯಾವತ್ತೂ ಯಾರಿಗೂ ತೊಂದರೆ ಮಾಡಿಲ್ಲ, ಮತ್ತೆ ಕಾಡಲ್ಲಿ ಮರಾನೂ ಬೀಳ್ಸಿಲ್ಲ ನಾನು, ಗೊತ್ತಾ? ನೀನ್ ಯಾಕೆ ಹೀಗ್ ಮಾಡ್ತೀಯ?
<laughs> ಅದು ನಿನ್ ಟೆನ್ಷನ್ನು, ಆದ್ರೆ ನಂಗೆ ತುಂಬ ಖುಷಿಯಾಗುತ್ತೆ.
ಹಂಗಂತ ಹೇಳಿ ಅಲ್ಲಿಂದ ಅದು ಹೋಗ್ಬಿಡುತ್ತೆ. ಇದನ್ನು ಕೇಳಿ ಅಲ್ಲಿರುವ ಪ್ರಾಣಿಗಳಿಗೆ ತುಂಬಾನೇ ಕೋಪ ಬರುತ್ತೆ.
ಈ ಮೋಟು ಎಲ್ಲರಿಗೂ ತೊಂದರೆ ಕೊಡ್ತಾನೆ, ಮತ್ತೆ ಕಾಡಲ್ಲಿರೋ ಮರ ಎಲ್ಲ ಬೀಳ್ಸಿ ಅದನ್ನ ಹಾಳು ಮಾಡಾಕ್ತಾನೆ. ದೇವ್ರೇ, ಇವನಿಂದ ಯಾವಾಗ ಮುಕ್ತಿ?
ಆದ್ರೆ ಜಿಂಕೆ ಅಲ್ಲಿರುವ ಪ್ರಾಣಿಗಳಿಗಿಂತ ತುಂಬಾ ಬುದ್ಧಿವಂತೆ. ಅದನ್ನ ಏನ್ ಮಾಡ್ಬೇಕು, ಹೆಂಗ್ ತಪ್ಸ್ಕೋಬೇಕು ಅಂತ ಯೋಚನೆ ಮಾಡುತ್ತೆ. ಒಂದಿನ ಆನೆ, ಕುರಿ ಮತ್ತು ಜಿಂಕೆ ಕಾಡಲ್ಲಿ ನಡ್ಕೊಂಡ್ ಹೋಗ್ತಾ ಇರುತ್ತೆ.
ಏ, ಆ ಗುಹೆ ಎಷ್ಟು ದೊಡ್ಡದಾಗಿದೆ, ಅದ್ರೊಳಗಡೆ ಫುಲ್ ಕತ್ಲೆ. ನಡಿ ಹೋಗಿ ನೋಡೋಣ.
ನಡ್ಕೊಂಡ್ ಹೋಗ್ತಾ ಹೋಗ್ತಾ ಒಂದು ಗುಹೆನ ನೋಡ್ತಾರೆ. ಆ ಗುಹೆ ತುಂಬಾನೇ ಕತ್ಲಾಗಿರುತ್ತೆ. ಇನ್ನೂ ಸ್ವಲ್ಪ ಹತ್ರ ನಡ್ಕೊಂಡು ಹೋಗಿ ನೋಡ್ತಾರೆ. ಆ ಗುಹೆ ತುಂಬಾ ಭಯಂಕರವಾದ ಕತ್ಲಲ್ಲಿ ಇರುತ್ತೆ. ಅದನ್ನು ನೋಡಿ ಅವ್ರಿಗೆ ಒಂದು ಐಡಿಯಾ ಬರುತ್ತೆ. ಅದ್ರ ಪಕ್ಕದಲ್ಲಿ ಒಂದು ದೊಡ್ಡ ಕಲ್ಲು ಕೂಡ ಇರುತ್ತೆ.
ಆನೆ, ಇಲ್ನೋಡು, ದೊಡ್ಡದಾಗಿರೋ ಕಲ್ಲಿದೆ ಇಲ್ಲಿ. ಇದನ್ನ ಅಲ್ಲಾಡ್ಸಕ್ಕಾಗುತ್ತಾ ನಿಂಗೆ?
ಇದು ತುಂಬಾ ದೊಡ್ಡದಾಗಿದೆ, ನಾನೊಂದ್ಸರಿ ನೋಡ್ತೀನಿ ಬೇಕಾದ್ರೆ.
ಹಂಗಂತೇಳಿ ಆನೆ ಆ ಕಲ್ಲತ್ರ ಹೋಗಿ ಆ ಕಲ್ಲನ್ನ ತಳ್ತಾ ಇರುತ್ತೆ. ಆ ಕಲ್ಲು ಗುಹೆಯ ಬಾಯಿ ಹತ್ರ ಬರ್ತಿದ್ದಂಗ್ಲೇ ಜಿಂಕೆ ಹೀಗನ್ನುತ್ತೆ.
ಸಾಕು, ಈಗ ನಿಲ್ಸು.
ಅದು ಕೇಳಿಸ್ಕೊಂಡು ಆನೆ ನಿಲ್ಸ್ಬಿಡುತ್ತೆ.
ನೋಡು, ಆ ಗೇಂಡಾಮೃಗದಿಂದ ನಮಗಿನ್ನೂ ಮುಕ್ತಿ ಸಿಗುತ್ತೆ.
ಹಾ, ನಿನ್ ಮಾತು ನಂಗೆ ಅರ್ಥ ಆಗ್ತಾ ಇಲ್ಲ.
ಅದನ್ ಕೇಳಿ ಜಿಂಕೆ ಎಲ್ಲ ಐಡಿಯಾನ ವಿವರಿಸಿ ಅವ್ರತ್ರ ಹೇಳುತ್ತೆ. ಸಾಯಂಕಾಲ ಆಗಿದ ತಕ್ಷಣ ಯಾವಾಗಿನ ತರನೇ ಆಡ್ಕೋತಾ ಇರ್ತವೆ. ಆಗ ಭೂಮಿಯಲ್ಲಿ ಮತ್ತೆ ಭಯಂಕರವಾದ ಶಬ್ದ. ಆಗ ಅವ್ರಿಗೆ ಚೆನ್ನಾಗ್ ಅರ್ಥ ಆಗತ್ತೆ, ಈ ಖಡ್ಗಮೃಗ ಓಡ್ ಬರ್ತಿದೆ ಅಂತ. ಎಲ್ಲಾರು ಒಂದೇ ಕಡೆ ನಿಂತ್ಕೊಂಡಿರ್ತಾರೆ. ಮೋಟು ಭಯಂಕರವಾಗಿ ಓಡ್ ಬಂದು ಒಂದ್ ಗಿಡನ ತಳ್ತಾನೆ. ತಳ್ಳಿ ಅಲ್ಲೇ ನಿಂತ್ಕೊಂಡು ನಗಕ್ ಶುರು ಮಾಡ್ತಾನೆ. ಅದನ್ ನೋಡಿ ಬೇರೆ ಜಂತುಗಳು ಕೂಡ ನಗಕ್ ಶುರು ಮಾಡತ್ತೆ. ಅದಕ್ಕೆ ಒಂದೇ ಆಶ್ಚರ್ಯ.
ಏನು?
ನೀವ್ಯಾಕೆ ನಗಾಡ್ತಿದ್ದೀರಾ?
ಹಾ, ನಿಂಗೆ ಗೊತ್ತಿಲ್ವಾ ಮೋಟು, ಕಾಡ್ಗೆ ಮತ್ತೊಂದು ಗೇಂಡಾಮೃಗ ಬಂದಿದೆ. ಅದಕ್ಕೆ ನಿನ್ ಜೊತೆ ಪಂದ್ಯ ಮಾಡ್ಬೇಕಂತೆ. ನಮ್ಗೆ ನಿನ್ನಿಂದ ಮುಕ್ತಿ ಸಿಗುತ್ತೆ ಇನ್ನು.
ಹಾ, ನನ್ನನ್ನು ಬಿಟ್ಟು ಬೇರೆ ಯಾರಾದ್ರೂ ಇಲ್ಲಿರ್ತಾರೆ ಅನ್ಕೊಂಡ್ಯೋ? ಹಾ
ಹಾ, ನಾವು ಅವನ್ ನೋಡಿದೀವಿ. ನಿನ್ಗಿಂತ ತುಂಬಾ ಶಕ್ತಿಶಾಲಿ ಅವನು. ಮತ್ತವನು ಹೇಳ್ದ ನಿನ್ನನ್ ಹೆದ್ರಿಸಿ ಇಲ್ಲಿಂದ ಓಡಿಸ್ತಾನಂತೆ.
ಅದು ಕೇಳಿಸ್ಕೊಂಡಿದ ತಕ್ಷಣ ಮೋಟುಗೆ ತುಂಬಾನೇ ಕೋಪ ಬರುತ್ತೆ.
ಹೌದಾ? ಹಾಗಾದ್ರೆ ನಾನಿಲ್ಲಿ ಅವನಿಗೆ ಕಾಯ್ತಾ ಇರ್ತೀನಿ. ಅವನನ್ ಕೊಂದೇ ಹೋಗೋದು ನಾನಿಲ್ಲಿಂದ.
ಅದು ಕೇಳಿಸ್ಕೊಂಡು ಎಲ್ಲರೂ ನಗಕ್ ಶುರು ಮಾಡ್ತಾರೆ. ಆಮೇಲೆ
ಹಾ, ಅವನ್ ಗುಹೆ ಗೊತ್ತು ನಮ್ಗೆ. ನಿಂಗೆ ಧೈರ್ಯ ಇದೆಯಾ ಅವನೊಟ್ಟಿಗೆ ಕಾಂಪಿಟೇಷನ್ ಮಾಡಕ್ಕೆ?
ಹಾ, ಎಲ್ಲಿದ್ದಾನ ಹೊಸ ಗೇಂಡ ಹೇಳು. ನನ್ನೊಟ್ಟಿಗೆ ಪಂದ್ಯ ಮಾಡ್ತಾನಂತಲ್ಲ, ನೋಡೋಣ.
ಅದನ್ ಕೇಳಿ ಪ್ರಾಣಿಗಳೆಲ್ಲ ಒಬ್ರನ್ನೊಬ್ರು ನೋಡ್ಕೊಂಡು ಸಂತೋಷ ಪಡ್ತವೆ. ಅವ್ರ ಐಡಿಯಾ ಕೆಲ್ಸ ಮಾಡ್ತಿದೆ ಅಂತ ಅವ್ರಿಗೂ ಅನ್ಸುತ್ತೆ. ಅದು ಅವ್ರನ್ನ ಕರ್ಕೊಂಡು ಗುಹೆ ಹತ್ರ ಹೋಗುತ್ತೆ.
ಏನ್ ಮೋಟು, ಅವನನ್ನ ಕರಿಯಕ್ಕೆ ಹೆದರಿಕೆ ಆಗ್ತಿದ್ಯಾ?
ಅದಕ್ ಕೇಳಿಸ್ಕೊಂಡು ಮೋಟುಗೆ ತುಂಬಾ ಕೋಪ ಬರುತ್ತೆ. ಗುಹೆ ಹತ್ರ ಹೋಗಿ ಕಿರ್ಚುತ್ತೆ.
ಏ ಗಂಡು, ದಮ್ಮಿದ್ರೆ ನನ್ನ ಹತ್ರ ಬಂದು ಹೋರಾಡಲೇ.
ಅದಂಗ್ ಕಿರ್ಚಿದ ತಕ್ಷಣ ಒಳಗಡೆಯಿಂದ ಅದ್ರ ವಾಯ್ಸೆ ಅದಕ್ಕೆ ಮತ್ತೆ ಕೇಳಿಸುತ್ತೆ.
ಏ ಗಂಡು, ದಮ್ಮಿದ್ರೆ ನನ್ನ ಹತ್ರ ಬಂದು ಹೋರಾಡಲೇ.
ಅರೆ ನೋಡು, ನಿನ್ನನ್ನೇ ಅವನು ಒಳಗಡೆ ಕರಿತಾ ಇದ್ದಾನೆ. ನಿಂಗ್ ಒಳಗಡೆ ಹೋಗೋಕೆ ಹೆದರಿಕೆ ಆಗ್ತಿದ್ಯಾ?
ನಾನು ಈಗಲೇ ಒಳಗಡೆ ಹೋಗಿ ಅವನನ್ನು ಸೋಲ್ಸಿ ಬರ್ತೀನಿ. ಮತ್ತೆ ನಿಮ್ಗೆಲ್ಲ ಗೊತ್ತಾಗುತ್ತೆ ನಾನು ಎಷ್ಟು ಶಕ್ತಿಶಾಲಿ ಅಂತ.
ಹಂಗಂತೇಳಿ ಮೋಟು ಗುಹೆ ಒಳಗಡೆ ಕೋಪದಿಂದ ಓಡೋಗುತ್ತೆ. ಆಗ ಜಿಂಕೆ ಆನೆ ಹತ್ರ ಹೀಗನ್ನುತ್ತೆ.
ಆನೆ, ಬೇಗ ಈ ಕಲ್ಲನ್ನ ಸರ್ಸಿ ಗುಹೆ ಮುಖಾನ ಬಂದ್ ಮಾಡು.
ಆ ಮಾತ್ ಕೇಳಿ ಆನೆ ಕಲ್ಲತ್ರ ಹೋಗಿ ಅದನ್ನ ತಳ್ಳೋದಕ್ಕೆ ಶುರು ಮಾಡುತ್ತೆ. ಮೋಟು ಕೋಪದಿಂದ ಒಳಗಡೆ ಓಡೋಗ್ತಿರುತ್ತೆ. ಅದಕ್ಕೆ ಕಾಣಿಸೋದು ಬರೀ ಕತ್ಲು ಮಾತ್ರ, ಬೇರೇನೂ ಇಲ್ಲ.
ಎಲ್ಲೋದೆ ನೀನು? ನಾನು ನಿನ್ ಗುಹೆಗೆ ಬಂದಿದ್ದೀನಿ, ಎದುರಿಗೆ ಬರಲ್ವಾ ನೀನು? ಎಲ್ಲಿ ಹೊಡ್ಕೊಂಡಿದ್ಯೋ? ನಾನಿಲ್ಲಿಗೆ ಬಂದಾಗಿದೆ, ಮುಂದಕ್ಕೆ ಯಾಕೆ ಬರ್ತಾ ಇಲ್ಲ?
ಮತ್ತೆ ಅದರ ವಾಯ್ಸ್ ಮತ್ತೆ ಅದಕ್ಕೆ ಕೇಳಿಸುತ್ತೆ. ಆಗ ಅಲ್ಲಿ ಏನ್ ನಡೀತಿದೆ ಅಂತ ಅದಕ್ಕೆ ಚೆನ್ನಾಗ್ ಅರ್ಥ ಆಗುತ್ತೆ. ಅದಕ್ಕೆ ತುಂಬಾನೇ ಕೋಪ ಬರುತ್ತೆ. ಗುಹೆಯ ಬಾಗಿಲ್ ಕಡೆ ಹೋಗೋದಕ್ಕೆ ಶುರು ಮಾಡುತ್ತೆ. ಆನೆ ಆ ಕಲ್ನ ಗುಹೆಯ ಬಾಗಿಲತ್ರ ತಳ್ಕೊಂಡ್ ಬರ್ತಾ ಇರುತ್ತೆ. ಮೋಟು ತುಂಬಾ ವೇಗವಾಗಿ ಓಡೋಡ್ತಾ ಬರ್ತಿರ್ತಾನೆ. ಅದು ಬರಕ್ ಮುಂಚೆನೆ ಗುಹೆ ಬಾಗಿಲನ್ನು ಆನೆ ಆ ಕಲ್ಲಿಂದ ಮುಚ್ಬಿಡುತ್ತೆ. ಆದ್ರೂ ಅದು ಕೋಪದಿಂದ ಓಡೋಡ್ತಾ ಬಂದು ಆ ಕಲ್ಲನ್ನ ತಳ್ಳಕ್ ಟ್ರೈ ಮಾಡುತ್ತೆ. ಆದ್ರೆ ಆ ಕಲ್ಲನ್ನ ತಳ್ಳಕ್ಕಾಗಿಲ್ಲ.
ಇದನ್ ಸರ್ಸು, ಸರ್ಸಿದನ್ನು. ನಂಗೆ ಚಳ್ಳೆ ಹಣ್ಣು ತಿನ್ಸಿ ನೀವಿಲ್ಲಿ ಕಳ್ಸಿದ್ದೀರಲ್ಲ. ಏಯ್!
ನೀನು ಈ ಗುಹೆ ಹೊರಗಡೆ ಬಂದ ನಂತರನೇ ನಮ್ಮ ಹತ್ರ ಮಾತಾಡು ಮೋಟು.
ಹಂಗಂತೇಳಿ ಪ್ರಾಣಿಗಳೆಲ್ಲ ನಗಕ್ ಶುರು ಮಾಡುತ್ತೆ.
ತುಂಬಾ ಒಳ್ಳೇದಾಯ್ತು ಜಿಂಕೆ, ನಿನ್ನಿಂದಾಗಿ ಈ ಗೇಂಡನಿಂದ ನಮಗೆ ಮುಕ್ತಿ ಸಿಕ್ಕಿದೆ.
ನಿಜವಾಗ್ಲೂ ಜಿಂಕೆ, ಒಳ್ಳೆ ತಲೆ ಓಡಿಸಿ ಇವನನ್ನ ಮಂಗ ಮಾಡ್ದೆ ನೀನು.
ಜಿಂಕೆ ನಗ್ತಾ ಹೀಗಂತ ಹೇಳುತ್ತೆ.
ನೀವ್ ಒಟ್ಟಿಗೆ ಇರ್ಲಿಲ್ಲ ಅಂದ್ರೆ ಈ ಕೆಲ್ಸ ಯಾವುದೇ ಆಗ್ತಿರ್ಲಿಲ್ಲ ಕಣ್ರೋ. ನಡೀರಿ, ಇಲ್ಲಿಂದ ನಾವು ಹೋಗೋಣ. ನಾವಿಲ್ಲಿ ನಿಲ್ಬೇಕಂತ ಯಾವುದೇ ಅಗತ್ಯ ಇಲ್ಲ ಇನ್ನು.
ಅದು ಕೇಳಿಸ್ಕೊಂಡು ಜಂತುಗಳೆಲ್ಲ ಅಲ್ಲಿಂದ ಹೋಗ್ಬಿಡುತ್ತೆ. ಒಳಗಡೆ ಸಿಕ್ಕಾಕೊಂಡಿರುವ ಮೋಟುಗೆ ಏನೂ ಕಾಣಿಸ್ತಿಲ್ಲ. ಅಷ್ಟು ಕತ್ಲು ಬೇರೆ ಇರುತ್ತೆ.
ಪಾಪ ಅದು ಇನ್ನೇನೂ ಮಾಡಕ್ಕಾಗ್ದೆ ಆ ಕಡೆ ಈ ಕಡೆ ಅಂತ ನಡೀತಾ ಇರುತ್ತೆ. ಅವತ್ತಿಂದ ಮತ್ತೆ ಮೋಟು ಆ ಗುಹೆಯಿಂದ ಆಚೆ ಬಂದೇ ಇಲ್ಲ. ಮತ್ತೆ ಜಂತುಗಳೆಲ್ಲ ಅವತ್ತಿಂದ ತುಂಬಾ ಸಂತೋಷವಾಗಿ ಜೀವಿಸ್ತಿದವೆ.